ಹಾಯ್, ಇವತ್ತು ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಒಂದು ಚಾನ್ಗಿ ತೊಗೊಂಡು ಅದ್ರೊಳಗೆ ಹಿಟ್ಟು ಚಾನಸ್ಕೋಬೇಕು. ಹಿಟ್ಟು ಚಾನಸ್ಕೊಂಡು ಮ್ಯಾಲ್ತ ನೆಕ್ಸ್ಟ್ ಈ ಸ್ವಲ್ಪ ಹಿಟ್ಟು ರೊಟ್ಟಿಗೆ ಹಚ್ಕೊಳಕ್ಕೆ ತೆಗೆದಿಟ್ಕೋಬೇಕು ಸೈಡಿಗೆ. ನಾವು ರೊಟ್ಟಿ ಬಡಿಬೇಕಾದ್ರೆ ಹಿಟ್ಟು ಹಾಕೋಬೇಕು, ಅದಕ್ಕೆ ಹಿಟ್ಟು ಸೈಡಿಗೆ ಇಟ್ಕೊಂಡು ಈಗ ಬಿಸಿ ನೀರನ್ನು ಅದನ್ನು ಹಾಕ್ಕೋಬೇಕು. ಇದಕ್ಕೆ ಜಿಗಟ್ ಅಂತಾರೆ ನಮ್ಮ ಕಡೆ ಎಲ್ಲರೂ, ಅಂದ್ರೆ ರೊಟ್ಟಿ ಹರಿಯಂಗಿಲ್ಲ. ಸೊ ಅದಕ್ಕೆ ಈ ಬಿಸಿನೀರನ್ನ ಹಾಕಿ ಕಲಸ್ಕೋಬೇಕು. ಭಾಳ ಹಾಕ್ಕೊಳಂಗಿಲ್ಲ, ಒಂದು ಹತ್ತು ರೊಟ್ಟಿಗೆ ಒಂದು ಅರ್ಧ ಕಪ್ ಅಷ್ಟು ನೀರು ಹಾಕ್ಕೋಬೇಕು. ಅದು ಬಿಸಿನೀರು ಹಾಕ್ಕೊಂಡು ಅದನ್ನ ಮಿಕ್ಸ್ ಮಾಡ್ಕೊಂಡು, ಅದು ಬಿಸಿ ಇರ್ತೈತಿ. ಸೊ ಅದು ಒಂದು ಎರಡು ನಿಮಿಷ ಒಳಗೆ ಆರ್ತೈತಿ. ಸೊ ಅದನ್ನ ಆರಿಸಿ ಅದನ್ನು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೀಟಂಗೆ. ಅದು ಮಿಕ್ಸ್ ಮಾಡ್ಕೊಂಡ್ರೆ ಎಲ್ಲನೂ ಕರೆಕ್ಟ್ ಜಿಗಟು ಎಲ್ಲಕ್ಕೂ ಎಲ್ಲ ಹಿಟ್ಟಿಗೂ ಹತ್ತೈತಿ. ಸೊ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ನೆಕ್ಸ್ಟ್ ಅದಕ್ಕೆ ಪೂರ್ತಿ ನೀಟಾಗಿ ಮಿಕ್ಸ್ ಆಗ್ಬೇಕು ಎಲ್ಲನೂ, ಒಂದು ಸ್ವಲ್ಪನೂ ಉಳಿಬಾರ್ದು ನಾರ್ಮಲ್ ಹಿಟ್ಟು. ಸೊ ಮಿಕ್ಸ್ ಮಾಡ್ಕೊಂಡು ಈಗ ನೀರು ಹಾಕ್ಕೊಂಡು ಎಲ್ಲ ಹಿಟ್ಟನ್ನ ಕಲಸ್ಕೋಬೇಕು. ಪೂರ್ತಿ ಹಿಟ್ಟನ್ನ ಕಲಸ್ಕೋತಾ ಹೋಗ್ಬೇಕು. ಈಗ ರೊಟ್ಟಿ ಹಿಟ್ಟು ಮಿಕ್ಸ್ ಮಾಡತ್ತೀನಿ, ಹಿಟ್ಟು ಪೂರ್ತಿ ಕಲಸ್ಕೋಬೇಕು. ಹಿಟ್ಟು ಕಲಸ್ಕೋತ ಪೂರ್ತಿ ನೀಟಂಗೆ ಚರ ಚರ ನಾದ್ಕೋಬೇಕು. ನೀವು ಎಷ್ಟು ಚಲೋ ತಂಗೆ ನಾದ್ತೀರಿ ಅಷ್ಟು ಚಲೋ ತಂಗೆ ರೊಟ್ಟಿ ಬರ್ತಾವೆ. ಪೂರ್ತಿ ಚಲೋ ತಂಗೆ ನಾದ್ಕೋಬೇಕು. ಎಲ್ಲ ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನಾದ್ಕೊಂಡು ಭಾಳ ಪ್ರೆಷರ್ ಹಾಕಿ ನಾದಿದ್ರೆ ನಿಮ್ಗೆ ರೊಟ್ಟಿ ಚಲೋ ಬರ್ತವೆ. ಯಾಕಂದ್ರೆ ಜಿಗಟು ಎಲ್ಲ ಕಡೆ ಕೂಡಿರ್ತೈತಿ. ಸೊ ನೀಟಾಗಿ ಹಿಂಗೆ ಚರ ಚರ ನಾದ್ಕೋಬೇಕು.
ಈಗ ರೊಟ್ಟಿ ಹಿಟ್ಟೆಲ್ಲ ಪೂರ್ತಿ ನಾದ್ಕೊಂಡೇನಿ. ಇನ್ನು ನೆಕ್ಸ್ಟ್ ರೊಟ್ಟಿ ಹೆಂಗೆ ಮಾಡೋದನ್ನು ತೋರಿಸ್ತಾನೆ. ಇದೇನಿಲ್ಲ, ಒಂದು ಹತ್ತು ಹದಿನೈದು ನಿಮಿಷ ಒಳಗೆ ಆರಾಮ್ಸೆ ರೊಟ್ಟಿ ಮಾಡ್ಕೋಬೋದು. ಸೊ ಮಿಕ್ಸ್ ಮಾಡ್ಕೋದದು ನೀಟಾಗಿ ಮಾಡ್ಕೊಂಡ್ರೆ ಕರೆಕ್ಟಾಗಿ ರೊಟ್ಟಿ ಚಲೋ ತಂಗೆ ಬರ್ತಾವೆ. ಈಗ ರೊಟ್ಟಿ ರೊಟ್ಟಿ ಹಿಟ್ಟು ಪೂರ್ತಿ ರೆಡಿ ಆಯ್ತು. ಈಗ ರೊಟ್ಟಿ ಹಿಟ್ಟನ್ನು ನಾದ್ಕೊಂಡೇನಿ. ಇನ್ನು ರೊಟ್ಟಿ ಬಡಿನು ಬರ್ರಿ. ಸ್ವಲ್ಪ ಕನಕ ತೊಗೊಂಡು ಅದನ್ನು ಚಂದಂಗೆ ರೋಲ್ ಮಾಡ್ಕೋಬೇಕು. ರೋಲ್ ಮಾಡ್ಕೊಂಡು ರೊಟ್ಟಿ ಉಳ್ಳಿ ಮಾಡ್ಕೊಂಡು ರೊಟ್ಟಿ ಬಡ್ಯಾಕೆ ಸ್ಟಾರ್ಟ್ ಮಾಡ್ತಾನೆ. ರೊಟ್ಟಿ ಬಡಿ ಸೌಂಡ್ ಕೇಳಿಸ್ಕೊರಿ ಹೆಂಗೈತೆ ಅನ್ನೋದು ನೋಡಿರಿ. ನಾ ಈಗ ರೊಟ್ಟಿ ಬಡ್ದೇನಿ. ಇನ್ನು ಅದನ್ನು ತವಿ ಮೇಲೆ ಹಾಕ್ಕೋಬೇಕು. ತವಿ ಬಿಸಿ ತವಿ ಮೇಲೆ ಹಾಕ್ಕೊಂಡು ಒಂದು ಕಾಟನ್ ಅರ್ವಿ ತೊಗೊಂಡು ಅದನ್ನ ಹಸಿ ಮಾಡ್ಕೋಬೇಕು. ಹಸಿ ಮಾಡ್ಕೊಂಡು ರೊಟ್ಟಿ ಮ್ಯಾಲೆ ಹಚ್ಕೊಂಡು ಹೋಗ್ಬೇಕು. ಅಂದ್ರೆ ರೊಟ್ಟಿ ಚಲೋ ತಂಗೆ ಬೇಯ್ತೈತಿ. ಸೊ ನಮ್ಮ ಕಡೆ ಹಿಂಗೆ ಮಾಡೋದು ನಾವು. ಸೊ ಹಸಿ ಅರ್ಬಿ ಹಚ್ಚಿ ಆಮೇಲೆ ರೊಟ್ಟಿ ಬೇಯ್ಸಾಕಿಡೋದು. ಸೊ ರೊಟ್ಟಿ ಎರಡು ಕಡೆ ಬೇಯಿಸ್ಕೊಂಡಿವಂದ್ರೆ ರೊಟ್ಟಿ ರೆಡಿ ಆಗ್ತೈತಿ. ಈಗ ಉತ್ತರ ಕರ್ನಾಟಕ ರೊಟ್ಟಿ ರೆಡಿ ಆಗೈತಿ.